Good morning all of you. Good morning all.
Good morning R P C.
R P C. Jai R P C.
Jai R C B.
Jai R P C.
ನೋಡು, ಇಂಥ ಜನ ಎಲ್ಲಿ ಸಿಗ್ತಾರೆ ನಿಮ್ಗೆ? ಹೊಡಿರಿ ಚಪ್ಪಾಳೆ, ಹೊಡಿರಿ.
You like money?
Yes.
More or like? How much? నాకు డబ్బు. Just my age twenty five years.
Just ನನ್ನ age twenty five years.
Wonderful business opportunity. R P C ఆర్పిసిలో నేను మంత్లీ టూ ల్యాక్స్ శాలరీ తెచ్చుకోలేనని చెప్పాను.
ಇದೊಂದು ವಂಡರ್ಫುಲ್ ಅಪಾರ್ಚುನಿಟಿ. ಆರ್ ಪಿ ಸಿಯಲ್ಲಿ ನನಗೆ ಟ್ವೆಂಟಿ ಫೈವ್ ಲ್ಯಾಕ್ಸ್ ಸ್ಯಾಲ್ರಿ ಸಿಗ್ತಾ ಇದೆ.
అవును.
ನೋಡು, ಇಂಥ ಜನ ಎಲ್ಲಿ ಸಿಗ್ತಾರೆ ನಿಮ್ಗೆ? ಹೊಡಿರಿ ಚಪ್ಪಾಳೆ, ಹೊಡಿರಿ.
R P C app ಮೂಲಕ ಕೋಟಿ ಕೋಟಿ ಲೂಟಿ, ಚೈನ್ ಲಿಂಕ್ ಬಿಸ್ನೆಸ್ ಹೆಸರಲ್ಲಿ ಭರ್ಜರಿ ವಂಚನೆ.
ಕೆಲ್ಸ ಇಲ್ಲ ಅನ್ಕೊಂಬೇಡ. ತಮ್ ಕೆಲ್ಸ ಎಲ್ಲ ಬಿಟ್ಟು ನಿರ್ವಿಕಾರವಾಗಿ, ನಿರ್ಭಾವದಿಂದ, ನಿರ್ವೀರ್ಯರಾಗಿ, ನಿರ್ಲಿಪ್ತತೆಯಿಂದ, ನಿಸ್ಸಹಾಯಕರಾಗಿ ಯಾಕೆ ನಿಂತಿಯಾರ ನೋಡು. ಇದು ಇಂಡಿಯನ್ಸ್ ಅಂದ್ರೆ, ಇದು ಗ್ರೇಟ್ ಇಂಡಿಯನ್ಸ್ ಅಂತಾರೆ ನೋಡು. ಇಂಥ ಜನ ಎಲ್ಲಿ ಸಿಗ್ತಾರೆ ನಿಮ್ಗೆ? ಹೊಡಿರಿ ಚಪ್ಪಾಳೆ, ಹೊಡಿರಿ.
ನಮಸ್ತೆ ಕರ್ನಾಟಕ. ಈ ಪ್ರಪಂಚದ ಬೇರೆ ಬೇರೆ ದೇಶದಲ್ಲಿ ಬೇರೆ ಬೇರೆ ರೀತಿಯ ಜನರಿರ್ತಾರಂತೆ. ಅದರಲ್ಲಿ ಅತಿ ಬುದ್ಧಿವಂತರು, ಮಧ್ಯಮ ಬುದ್ಧಿವಂತರು, ಇನ್ನು ಬುದ್ಧಿವಂತರು ಅಂತ. ಆದರೆ ನಮ್ಮ ದೇಶದಲ್ಲಿ ಇರೋದು ಎರಡೇ ರೀತಿಯ ಜನನ ಅಂತ ನನ್ನ ಪ್ರಶ್ನೆ. ಒಂದು ಅತಿ ಬುದ್ಧಿವಂತರು, ಇನ್ನು ಅತಿ ದಡ್ರು, ಅಂದರೆ ಶತಮೂರ್ಖರು ಅಂತ. ಅಲ್ಲ, ನಮ್ಮ ದೇಶದ ಜನರಿಗೆ ಏನಾಗಿದೆ? ಯಾವುದೇ ದೇಶದ ಈ ಡುಬಾಕ್ ಕಂಪನಿಗಳು, ಟೋಪಿ ಹಾಕುವ ಕಂಪನಿಗಳು ನಮ್ಮ ದೇಶವನ್ನೇ ಸೆಲೆಕ್ಟ್ ಮಾಡಿಕೊಂಡು ನಮ್ಮ ದೇಶದ ಜನರಿಗೆ ಮಣ್ಣು ಮುಕ್ಕಿಸಿ ನಮ್ಮ ದೇಶದ ಜನರಿಂದ ಅವರ ತಲೆಯನ್ನು ಇಷ್ಟು ಬೇಗ ಮರಳು ಮಾಡಿ ಅವರಿಂದ ಕೋಟಿ ಕೋಟಿ ಲೂಟಿ ಹೊಡೆಯುತ್ತಾ ಇದ್ದರು. ಇನ್ನೂ ಬುದ್ಧಿ ಬಂದಿಲ್ಲ ಅಂದರೆ ಈ ಜನರಿಗೆ ಏನನ್ಬೇಕು ಹೇಳಿ? ಒಂದು ಹತ್ತು ಹದಿನೈದು ವರ್ಷಗಳ ಹಿಂದೆ ಒಂದು ಕಂಪನಿ ಬರುತ್ತೆ, ಆರ್ ಎಂ ಪಿ ಅಂತೇಳಿ. ಅದರಲ್ಲಿ ಏಳುವರೆ ಸಾವಿರ ಕಟ್ಟೋದಂತೆ, ಇನ್ನಿಬ್ಬರನ್ನ ಸೇರಿಸೋದಂತೆ, ಮತ್ತು ಕಾರ್ ಬರೋದಂತೆ, ಶ್ರೀಮಂತರಾಗೋದಂತೆ. ಅಬ್ಬಬ್ಬಬ್ಬ, ಆ ಕಂಪನಿ ಬಂತು, ಅದೆಷ್ಟು ಬಡ ಜನರ ದುಡ್ಡನ್ನು ನುಂಗಿ ನೀರು ಕುಡಿದು ಪಂಗನಾಮ ಹಾಕಿ ಹೋಯಿತು. ಮತ್ತು ಅದೇ ಥರದ ಕಂಪನಿಗಳು, ಚೈನ್ ಲಿಂಕಿಂಗ್ ಕಂಪನಿಗಳು ಬರ್ತಾನೆ ಇದ್ವು, ಜನರಿಗೆ ಕೋಟಿ ಕೋಟಿ ಪಂಗನಾಮ ಹಾಕಿ ಹೋಗ್ತಾನೆ ಇತ್ತು. ಈಗ ಮತ್ತೆ ಅದೇ ಸಾಲಿಗೆ ಸೇರ್ತಾ ಇರೋದು ಈ ಆರ್ ಪಿ ಸಿ. ಜನ ಇದನ್ನು ನಂಬಿದ್ದೇನು, ಹಾಡಿ ಹೊಗಳಿದ್ದೇನು, ಅಯ್ಯೋ ಜನರನ್ನು ಸೇರಿಸಿದ್ದೇನು, ಅದು ಆ ಥರ ಅಲ್ಲ ಈ ಥರ ಅಂದಿದ್ದೇನು, ವಿಡಿಯೋ ಮಾತ್ರ ನೋಡಿದರೆ ಸಾಕು ದುಡ್ಡು ಬರೋದು ಅಂದಿದ್ದೇನು, ಜೈ ಆರ್ ಪಿ ಸಿ ಅಂದಿದ್ದೇನು, ಅಯ್ಯೋ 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 ಪರಮಾತ್ಮ. ಆದರೆ ಇಲ್ಲಿ ಮತ್ತೊಂದು ಟ್ವಿಸ್ಟ್ ಇದೆ. ಮತ್ತೊಂದು ಅತಿ ವಿಪರ್ಯಾಸದ ಸಂಗತಿ ಏನಪ್ಪ ಅಂತ ಹೇಳಿದ್ರೆ, ಈ ಆರ್ ಪಿ ಸಿ ಬಲೆಯಲ್ಲಿ ಬಿದ್ದು ಸಿಕ್ಕಾಕೊಂಡು ದುಡ್ಡು ಕಳೆದುಕೊಂಡು ಮೋಸ ಹೋದವರಲ್ಲಿ ninety nine point nine percent well qualified educated ಅಂತ ಹೇಳೋಕ್ಕೆ ಬರಲ್ಲ ನಾನು ಅವರಿಗೆ. ವೆಲ್ ಕ್ವಾಲಿಫೈಡ್ ಅಂದರೆ ಡಿಗ್ರಿ ಹೋಲ್ಡರ್ಸ್. ನಾಚಿಕೆ ಆಗಬೇಕು ನಿಮಗೆಲ್ಲ.
ಇನ್ನೂ ಈ ಸಮಾಜ ಬದಲಾಗಲಿಲ್ಲ ಅಂದರೆ ಈ ಥರದ ಆರ್ ಪಿ ಸಿಗಳು ಮತ್ತೆ ಮತ್ತೆ ಹುಡ್ತಾನೆ ಇರುತ್ತೆ. ಅದಕ್ಕೆ ನಾನು ತಮ್ನೇಲಲ್ಲಿ ಕೊಟ್ಟಿರೋದು ಆರ್ ಪಿ ಸಿ ಏನೂ ಆಗಿಲ್ಲ, ಅದು ಹೆಸರು ಬದಲಿಸಿಕೊಂಡು ಮತ್ತೆ ಪಿ ಪಿ ಸಿನೋ, ಎಮ್ ಟಿ ಸಿನೋ, ಸಿ ಸಿ ಸಿನೋ, ಸಿ ಪಿ ಸಿನೋ ಹುಡ್ತಾನೆ ಇರುತ್ತೆ. ಬದಲಾಗಬೇಕಾದವರು ನಾವು ಜನರೇ, ಇನ್ನಾದರೂ ಬದಲಾಗಿ. ಈ ಥರ ಶಾರ್ಟ್ಕಟ್ಟಲ್ಲಿ ಶ್ರೀಮಂತರಾಗೋ ಗುಂಗಿಂದ ಹೊರಬನ್ನಿ. ಯಾರಾದರೂ ನಿಮ್ಮ ಹತ್ರ ಈ ಥರ ಬಂದು ಜನ ಸೇರಿಸಿ ವಿಡಿಯೋ ನೋಡಿ ದುಡ್ಡು ಬರುತ್ತೆ ಅಂತ ಹೇಳಿದ್ರೆ ಫಸ್ಟ್ ನೀವು ಮಾಡಬೇಕಾದ ಕೆಲಸ, ನಿಮ್ಮ ಮನೆಯಲ್ಲಿ ಹಳೆ ಮೆಟ್ಟಿದ್ರೆ ಅವ್ರ ಮುಖಕ್ಕೆ ಫೈರ್ ಫೈರ್ ಅಂತ ಒಡೆದು ಓಡಿಸ್ಬಿಡಿ.
ರೊಚ್ಚಿಗೆದ್ದು ಮೆಟ್ ಮೆಟ್ನಲ್ಲಿ ಫೈಟ್ ಫೈಟ್ ಅಂತ ಹೊಡೆದು ವಿಧಾನಸೌಧ ಮುಂದೆ ನಿಮ್ಮನ್ನ ಬರೀ ಪುಟ್ಕೋಸ್.
ನೆನ್ಪಿಟ್ಕೊಳ್ಳಿ ಸ್ನೇಹಿತರೆ, ಆರ್ ಪಿ ಸಿ ಏನೂ ಆಗಿಲ್ಲ, ಮತ್ತೆ ಮತ್ತೆ ಬಂದೇ ಬರುತ್ತೆ. ಅದು ನಿಮಗೆ ದುಡ್ಡು ಕೊಡೋಕೆಲ್ಲ, ನಿಮಗೆ ಟೋಪಿ ಹಾಕೋಕ್ಕೆ, ನಿಮಗೆ ಮೋಸ ಮಾಡೋಕ್ಕೆ. ಆದರೆ ಈ ಸಲ ನಿರ್ಧಾರ ಮಾತ್ರ ನಿಮ್ಮದು, ಮೋಸ ಹೋಗ್ತಿರೋ ಅಥವಾ ಈ ಥರದ ಕಂಪನಿಗಳನ್ನು ಒದ್ದೋಡಿಸ್ತಿರೋ ಅಂತ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. ನಮಸ್ಕಾರ.